ಸೊಲ್ಮೆಲು ಸುರುಕಾದ್ ಸೇರ್ದಿನಂಚಿನ ಮಾತ ಮಾಧ್ಯಮ ಮಿತ್ರರೆಲ್ಲ ಅನಾರ್ಕಲಿ ಚಿತ್ರತಂಡದ ಪರವಾದ್ ಅರ್ತಿ ಪಿರ್ತಿಡ್ ಎದುಕೊನೊಂದುಲ್ಲೆ. Low budget sorry Lakumi cine creations ನೆತ್ತ ಬ್ಯಾನರ್ ದಡಿಟ್ ಲೋ ಬಜೆಟ್ ಪ್ರೊಡಕ್ಷನ್ಸ್ ದ ಪ್ರೊಡಕ್ಷನ್ ಡ್ದ್ ಮೂಡ್ದು ಬೈದಿನಂಚಿನ ಅನಾರ್ಕಲಿ ಪನ್ಪಿನಂಚಿನ ತುಳು ಸಿನಿಮಾ ಇರತ್ಮೂಜಿನೇ ತಾರೀಕಿಗ್ ರಿಲೀಸ್ ಆತ್ಂಡ್. ನೆತ್ತ ಪ್ರೊಡ್ಯೂಸರ್ಸ್ ಆದ್ ಲಂಚುಲಾಲ್, ಯಶೋಧ ಸಂಜೀವ ಕೋಟ್ಯಾನ್ ಅಂಚನೆ ಲೋ ಬಜೆಟ್ ಪ್ರೊಡಕ್ಷನ್ಸ್ ಉಂಡು. ಕೋ ಪ್ರೊಡ್ಯೂಸರ್ಸ್ ಆದ್ ಲಾ ಕಿಶೋರ್ ಡಿ ಶೆಟ್ಟಿ ಬೊಕ್ಕ
ರಜನೀಶ್
ರಜನೀಶ್ ಕೋಟ್ಯಾನ್ ಉಲ್ಲೆರ್.
ಸೇರ್ದೆಂಚಿತ್ತಿ ಮಾತ ಎನ್ನ ಮಾಧ್ಯಮ ಮಿತ್ರರಿಗೆ ಯಾನಿಕ್ಲ ಹರ್ಷಿತ್ ಸೋಮೇಶ್ವರ ಅನಾರ್ಕಲಿ ತುಳು ಸಿನಿಮಾದ ಡೈರೆಕ್ಟರ್ ಪನ್ಪುನಂಚಿತ್ತಿ ಉಡಲ್ ದಿಂಜಿ ಸೊಲ್ಮೆಲು. ಆ ವಿಷಯದಾದ ಪಂಡ ಆಗಸ್ಟ್ ಇಪ್ಪತ್ತ ಮೂರುಗು ಆಲ್ರೆಡಿ ಅನಾರ್ಕಲಿ ತುಳು ಸಿನಿಮಾ ರಿಲೀಸ್ ಆತಂಡು, ಮಾತಾ ಮೇಟ್ಲ ರಿಲೀಸ್ ಆತಂಡು. ಸೊ ಪುತ್ತೂರುಲ್ಲ ರಿಲೀಸ್ ಆತಂಡು. ಸೊ ಪುತ್ತೂರುಲ್ಲ ಎಡ್ಡೆ ರೆಸ್ಪಾನ್ಸ್ ಉಂಡು, ಕುಡ್ಲಡ್ಲ ಎಡ್ಡೆ ರೆಸ್ಪಾನ್ಸ್ ಪೋವೊಂದುಂಡು. ಪ್ರೆಸ್ ಮೀಟ್ಲ ಇತ್ತಿನ ವಿಷಯ ದಾದ ಪಂಡ ಒಂದೊಂಜಿ ಸಿನಿಮಾದ ವಿಷಯ ನಲ್ಲ ರೀಚ್ ಆತುಜಿ ಮಸ್ತ್ ಕಡೆಕ್. ಎಂಕ್ಲೆಗ್ ಒಂದೊಂಜಿ ರೀಚ್ ಆವೊಡು ಪನ್ಪುನ ಒಂಜಿ ಕಾರಣಗೋಸ್ಕರ. ಸೊ ಪೊಸತ್ ಟೀಮ್ ಮಲ್ದಿನಂಚಿನ ಸಿನಿಮಾ, ದಿಗ್ಗಜ ಕಲಾವಿದರ ಅರವಿಂದ್ ಬೋಳರ್ ಆದುಪ್ಪಡು, ನವೀನ್ ಡಿ ಪಡೀಲ್ ಆದುಪ್ಪಡು, ರವಿರಾಮ ಕುಂಜ ಆದುಪ್ಪಡು, ಊರ್ದಾರೆ ದೀಪಕ್ ರೈ ಪಣಾಜೆ ಆದುಪ್ಪಡು, ಅಂಚನೆ ಕ್ಯಾಮರಾಡ್ ಅರುಣ್ ರೈ ಪುತ್ತೂರು ಉಲ್ಲೆರ್ ಊರ್ದಾರೆ. ಐಡ್ದ್ ಬೊಕ್ಕ ಎಂಟೈರ್ ಟೀಮ್ ಹೊಸ ಟೀಮ್ ಸೇರ್ದ್ ಮಲ್ದಿನಂಚಿನ ಒಂಜಿ ತುಳು ಪಿಕ್ಚರ್ ಅನಾರ್ಕಲಿ ಪಂಡುದು. ಸೊ ಕುಡ್ಲಾಡ್ ಮಸ್ತ್ ಎಡ್ಡೆ ರೆಸ್ಪಾನ್ಸ್ ಪೋವೊಂದುಂಡು, ಬಾಕಿದ ಕಡೆ ಎಡ್ಡೆ ರೆಸ್ಪಾನ್ಸ್, ಓಲೋಲ್ ಶೋಸ್ ಆಂಡ ಮಸ್ತ್ ಪಂಡ ಮಸ್ತ್ ಎಡ್ಡೆ ರೆಸ್ಪಾನ್ಸ್ ಬರೊಂದುಂಡು. ಐಡ್ದ್ ಬೊಕ್ಕ ಪುತ್ತೂರ್ದ ಶೋಸ್ಲ ಐತಾರ ಶನಿವಾರ ದಾನಿಲ ಜಾಸ್ತಿ ಮಲ್ದೆರ್. ಆಲ್ರೆಡಿ ರಡ್ಡ್ ಮೂಜಿ ಶೋಸ್ ಜಾಸ್ತಿ ಆವೊಂದುಂಡು. ದಾಯೆ ಪಂಡ ಇರೆಗ್ ರೆಸ್ಪಾನ್ಸ್ ಎಡ್ಡೆ ತಿಕ್ಕಿನದವರ ಶೋಸ್ ಜಾಸ್ತಿ ಆವೊಂದುಂಡು. ಸೊ ದಯದೀದ್ ಯಾನ್ ಕೇನುದಾದ ಪಂಡ ದಯದೀದ್ ನಮ್ಮ ತುಳು ಪಿಕ್ಚರ್ದ ವಿಷಯನ ಒಂಜಿ ದಯದೀದ್ ಮಾತ ಮಾತ ಏರಿಯಾದಕ್ಲೆಗ್ ಒಂಜಿ ಎತ್ತಾದ್ ಕೊರ್ಲೆ ಪಂದ್ ಕೇನೊಂದುಲ್ಲೆ. Thank you. ಸುರುತ್ತ ಪಿಕ್ಚರ್ ಆಯಿನದವರ ಒಂಜಿ ಎಂತ ಊರುದಾದ್ ಬಜೆಟ್ ಎಲ್ಲಿ ಆದ್ ಪೂರ ಅಂಚ
ಅದೇ ಕನಿಷ್ಠ ರಿಲೀಸ್ ಮಲ್ಪೆರ ದುಂಬು ಪ್ರೆಸ್ ಮೀಟ್
ಹಾಂ
ಒಂಜಿ ಒಂಜಿ ವಾರದ ದುಂಬಾಂಡ ಇಂಚಿನ ಒಂಜಿ ಬರೊಂದುಂಡು.
ಮಲ್ತಾಂಡ ಅವು ಒಂಜಿ ಖುಷಿ ಕೊರ್ಪುಂಡು ನಿಕ್ಲೆಗ್.
ಅಂದ್ ಅಂದ್ ಬತ್ತದ ಒಂಜಿ ಅನಾರ್ಕಲಿ ವೇಷದ ಐಡ್ದ್ ಬೊಕ್ಕ ತುಳುತ್ತೊಂಜಿ ಕಲ್ಚರ್ ಅಡ್ ಮಿಕ್ಸ್ ಆದ್ ಫಸ್ಟ್ ಹಾಫ್ ಪಿಲಿತ ಉಂಡು. ಐಡ್ದ್ ಬೊಕ್ಕ ಪೂರ ಬ್ಲೆಂಡ್ ಆದ್ ಒಂಜಿ ಟೋಟಲ್ ಆದ್ ಒಂಜಿ ಪ್ಯಾಕೇಜ್ ಆದ್ ಉಂಡು. ಕಾಮಿಡಿಗೆ ಕಾಮಿಡಿ ಪ್ಯಾಕೇಜ್ ಪೂರ ಒಟ್ಟಿಗೆ ಪೋವೊಂದುಂಡು. ಸೊ ಕರೆಕ್ಟ್ ಆನ್ ಟೈಮ್ ಬತ್ತು ಕುಲ್ದಾಂಡ ಒಂಜಿ ರಡ್ಡ್ ಗಂಟೆ ಪತ್ತು ನಿಮಿಷ ಒಂಜಿ ಮನೋರಂಜನೆ ಆಯಿನಂಚಿನ ಎಡ್ಡೆ ಸಿನಿಮಾ ಅಂದೆ ಪನೊಲಿ.
ಸೇರ್ದಿನ ಮಾತಾ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ವಂದನೆ. ಸೊ ಹರ್ಷಿತ್ ಪನ್ಲಕನೆ ನಮ್ಮೊಂಜಿ ಎಲ್ಯ ಟೀಮ್ ಜವನೆರ್ನ. ಸೊ ಎದುರು ಪಿರ ಅಂಚಿ ಇಂಚಿ ದಾಲ ಮಿಸ್ಟೇಕ್ಸ್ಲ ಆದುಪ್ಪು. ಸೊ ನಿಕುಲು ಇತ್ತೆ ಪನ್ಲಕನೆ. ಸೊ ಅಯ್ನ್ ಮಾತ ಒಂಜಿ ಬಂಜಿಗ್ ಪಾಡ್ಲೆ. ಅಂಚಾದ್ ನಮ ಇತ್ತೆ ಬೈದಿನ ಮೈನ್ ರೀಸನ್ ಎಂಚಿನ ಪಂಡ ಕುಡ್ಲಡ್ ಎಡ್ಡೆ ರೆಸ್ಪಾನ್ಸ್ ಬೈದ್ಂಡ್.
ಹೌಸ್ಫುಲ್ ಶೋಸ್ ಉಂಡು. ಅಂಚಾದ್ ಉಡುಪಿಡ್ಲ ಹೌಸ್ಫುಲ್ ಶೋಸ್ ಉಂಡು. ಬಟ್ ಸಿಂಗಲ್ ಥಿಯೇಟರ್ಡ್ ಈ ವೀಕ್ ರಿಲೀಸ್ ಆಯಿರುಂಡು. ಪುತ್ತೂರುಡು ಎಂಕ್ಲ್ನ ರಿವ್ಯೂಸ್ ಪ್ರಕಾರ ಎಡ್ಡೆ ಬೈದುಂಡು. ಬೊಕ್ಕ ಸ್ಯಾಟರ್ಡೆ ಸಂಡೇ ಮಸ್ತ್ ಹೌಸ್ಫುಲ್ ಶೋಸ್ ಪೋತುಂಡು.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.
ಯುಪಿಐ ಸ್ಕ್ಯಾನರ್ ಬಳಸಿ ಹಣ ತೆಗೆಯಿರಿ. ಕಾರ್ಡ್ ಇಲ್ಲದೆಯೇ ಹಣ ವಿತ್ಡ್ರಾ ಮಾಡಬಹುದಾದ ವ್ಯವಸ್ಥೆ. Google Pay, PhonePe, Paytm scanner ಬಳಸಿ ವಿತ್ಡ್ರಾ ಮಾಡಿ. Union, Canara, South Indian, Indian Bank ಖಾತೆಗಳಿಗೆ ಡೆಪಾಸಿಟ್ ವ್ಯವಸ್ಥೆಯೂ ಲಭ್ಯ. ಪುತ್ತೂರು ಒನ್ ನಡೆಸ್ತಾ ಇರುವ ಎಟಿಎಂ. ಪುತ್ತೂರಿನ ಕೇಂದ್ರ ಭಾಗಗಳಾದ ನಾಲ್ಕು ಕಡೆ ನಮ್ಮ ಎಟಿಎಂ ಸೌಲಭ್ಯ. ಗಾಂಧಿಕಟ್ಟೆ ಬಳಿ, ಕೆಎಸ್ಆರ್ಟಿಸಿ ಕಮರ್ಷಿಯಲ್ ಬಿಲ್ಡಿಂಗ್ನ ಫಸ್ಟ್ ಫ್ಲೋರ್, ಸಿಟಿ ಗೋಲ್ಡ್ನ ಎದುರು, ಜುಮಾ ಮಸೀದಿ ಬಳಿ, ಮುಖ್ಯ ರಸ್ತೆ, ಪುತ್ತೂರು. ಕೆಇಬಿ ಬಿಲ್ ಕೌಂಟರ್ನ ಎದುರುಗಡೆ, ಸೋನು ಸ್ಟುಡಿಯೋ ಬಳಿ, ಮಾರ್ಕೆಟ್ ರಸ್ತೆ, ಪುತ್ತೂರು. ಪುತ್ತೂರು ಒನ್ ಎಟಿಎಂ ಬಳಸಿ ಸುಲಭವಾಗಿ ಹಣ ಪಡೆಯಿರಿ.